Dharmasthala ದ ಒಂದು ಸರ್ಕಾರದ ಒಂದು ಅಂಗ, ಇದು ಕೂಡ ಒಂದು ಕರ್ನಾಟಕದ ಒಂದು ಸರ್ಕಾರದ ಅಂಗ. ಒಂದು ಗಾದೆ ಮಾತಿದೆ, ಆರು ಮಟ್ಟದ ಸೊಪ್ಪಿಲ್ಲ, ಆದರೆ ನಮ್ಮ ಪೂಜ್ಯ ಗುರುಗಳು ಮಾಡದ ಕೆಲಸವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ನಾವೆಲ್ಲರೂ ಕೂಡ, ನಾನು ಇನ್ನೊಂದು ಪೂಜ್ಯರಲ್ಲಿ ಒಂದು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ತಾವು ಕೂಡ ಸಾಂವಿಧಾನಿಕ ಹುದ್ದೆಯನ್ನು ಅಲಂಕಾರ ಮಾಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅದು ಗೌರವ, ಒಂದು ಗೌರವ ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ತಾವು ಇನ್ನೂ ಹೆಚ್ಚಿನ ಕೆರೆಗಳನ್ನು ಮಾಡಿದ್ರೆ ನಾವು ರೈತರ ಒಂದು ಕಣ್ಣೀರನ್ನು ಏನಾದ್ರು ಒರೆಸುವಂತ ಕೆಲಸ ಯಾರಾದ್ರೂ ಮಠ, ಯಾವ ಮಠಗಳು ಮಾಡ್ತಾ ಇಲ್ಲ. ಕೇವಲ ಮಠ ಮಂದಿರಗಳು ತಮ್ಮ ಆಸ್ತಿಯನ್ನು ಅವು ಕೂಡ ಜಾಸ್ತಿ ಮಾಡ್ತಾ ಹೋಗ್ತವೆ. ಆದ್ರೆ ಪೂಜ್ಯರು ನಾವು ಕೊಟ್ಟಂತ ಏನಿದು ಕೊಟ್ಟಂತ ಕಾಣಿಕೆ ಇದೆಯಲ್ಲ, ಆ ಕಾಣಿಕೆ ಪ್ರಸಾದ ರೂಪದಲ್ಲಿ ನಮಗೆ ತಲುಪುತ್ತೆ. ಹಾಗಾಗಿ ಇನ್ನೂ ಕೂಡ ಹೆಚ್ಚೆಚ್ಚು ಮಾಡಲಿ, ನಾವು ಪೂಜ್ಯರಲ್ಲಿ ಯಾವಾಗ್ಲೂ ಕೆಲವಾಗಿ ಕೃತಜ್ಞತರಾಗಿರ್ತೇವೆ ಅಂತ ಹೇಳಿ ಪೂಜ್ಯರಿಗೆ ಮತ್ತು ಮಾತೃಶ್ರೀಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಪಾದಗಳಿಗೆ ಅರ್ಪಣೆ ಮಾಡ್ತೇನೆ. ನಮಸ್ಕಾರ.
ಸ್ವಾಮಿ ನಮ ಪೂಜ್ಯರ ಮತ್ತು ಪೂಜ್ಯರು ಮತ್ತು ಅಮ್ಮನವರ ಪಾದಕ್ಕೆ ನಮಸ್ಕರಿಸ್ತಾ, ರೈತ ಬಂಧುಗಳೇ, ನಾನು ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕು ಆಲೆಬೇಲೂರು ಅಂತ ಒಂದು ಗ್ರಾಮ. ಆ ಗ್ರಾಮದಿಂದ ನಾವು ಇಲ್ಲಿ ಬಂದಿದ್ದೀವಿ ಒಂದು ನಾಲ್ಕೈದು ಜನ. ನಮಗೆ ಒಂದು ಸಕಲೇಶ್ಪುರ ತಾಲೂಕೊಳಗಡೆ ದೊಡ್ಡ ಕೆರೆ ಅಂದ್ರೆ ತಾಲೂಕೊಳಗಡೆ ನಮ್ದೂರೇ ಒಂದು ದೊಡ್ಡ ಕೆರೆ, 21 ಎಕರೆ ಕೆರೆ. ಅದು ಪೂರಾ ಹೂಳು ತುಂಬ ಹೋಗಿತ್ತು. ಅದು ಸರ್ಕಾರದಿಂದನೂ ಸಹ ಬಹಳ ಹೋರಾಟ ಮಾಡಿ ಕೆಲಸ ಮಾಡಿವು. 10% ಕೆಲಸ ಆಗಲಿಲ್ಲ. ಆಮೇಲೆ ನಮ್ಮ ದೇವರ ದಯದಿಂದ, ಚೆನ್ನಕೇಶವ ಸ್ವಾಮಿ ದಯದಿಂದ ಈ ಪೂಜ್ಯರುಗಳು ಬಂದು ಗ್ರಾಮಾಭಿವೃದ್ಧಿ ಸಮಿತಿಯವರೆಲ್ಲ ಬಂದಾಗ ನಾವು ಪಕ್ಕದಲ್ಲಿ ಒಂದು ಕೆರೆ ಆಗ್ತಾ ಇತ್ತು. ನಾವು ಹೋಗಿ ನೋಡಿದಾಗ ನಮ್ಮೂರ್ ಕೆರೆಯನ್ನು ಒಂದು ಹೂಳು ಎತ್ತಿಸ್ಬೇಕು ಅಂತ ಬಹಳ ಹೋರಾಟ ಮಾಡಿ ನಮ್ಮ ಸ್ನೇಹಿತರು ನಾವುಗಳೆಲ್ಲ ಸೇರ್ಕೊಂಡು ತೋರಿಸಿವು. ಬಂದ್ಬಿಟ್ಟು ಹೂಳು ಎತ್ಕೊಟ್ರು. ನಮ್ದು ಪೂರಾ ಮಲೆನಾಡು. ನಾವು ಒಂದೆರಡು ತಿಂಗಳು ಮೊದಲೇ ನೀರು ತೆಗಿಬೇಕಾಗಿತ್ತು. ಜನವರಿ ಫೆಬ್ರವರಿವರೆಗೂ ಕಾಯ್ದು ನಾವು ಎಲ್ಲ ಕಾಫಿ ತೋಟದವರು ಒಂದ್ಸರಿ ಕಾಫಿ ತೋಟ ನೀರು ಹೊಡ್ಕೊಂಡು ಆಮೇಲೆ ತೆಗಿಯೋಣ ಅಂತ ಬಹಳ ಹಠ ಮಾಡಿದ್ರು. ಬೇಡ ಬೇಡ, ತೆಗಿಯಕ್ಕಾಗದೇ ಇಲ್ಲ, ಹೂಳು ತೆಗಿಯಕ್ಕಾಗಲ್ಲ, ನೀವು ತೆಗಿಲೇಬೇಕು ಅಂತ ಬೇಡ್ಕೊಂಡು ಅಂತೂ ಹಠ ಮಾಡಿ ತೆಗೆದು, ಆದ್ರೂ 2 ತಿಂಗಳು ಕೆಲಸ ಮಾಡೋಕ್ಕಾಯ್ತು. ಸ್ನೇಹಿತರೆ, ಬಹಳ ಚೆನ್ನಾಗಿ ನೀರು ನಿಂತಿದೆ. ಅರ್ಧ ಭಾಗ ಮುಕ್ಕಾಲು ಭಾಗ ಮಾತ್ರ ತೆಗೆದಿದ್ವಿ. ಸುಮಾರು ಈ ಕೆರೆಯಿಂದ 500 ಎಕರೆ ಭೂಮಿಗೆ ನೀರಾವರಿ ಆಗುತ್ತೆ, ಆಯ್ತಾ. ಆಮೇಲೆ ಗದ್ದೆಗೆ 100 ಎಕರೆಗೆ ಆಗುತ್ತೆ. ಇಂಥ ಒಂದು ಕೆರೆ ಅಭಿವೃದ್ಧಿ ಮಾಡಿಕೊಟ್ರಲ್ಲ, ನಾವು ನಿಜವಾಗ್ಲೂ ನಮ್ಮ ಇಡೀ ದೇಶ, ರಾಜ್ಯ ಈ ಒಂದು ಧರ್ಮಸ್ಥಳದ ಈ ಸ್ವಾಮಿಯ ಒಂದು ಅನುಗ್ರಹ ಈ ಪೂಜ್ಯರುಗಳ ಮೇಲೆ ಇರಲಿ. ಅವರಿಗೆ ನಾವೆಲ್ಲ ಸೇರಿ ಸಾಷ್ಟಾಂಗ ನಮಸ್ಕಾರ ಮಾಡೋಣ. ನಮ್ಮ ಊರಿನ ವತಿಯಿಂದನೂ ಮಾಡ್ತಾ ಇದೀವಿ. ಇನ್ನೊಂದು ವಿಶೇಷವಾಗಿ ಸ್ನೇಹಿತರೆ, ನಾನು ಹೇಳಕ್ ಇಷ್ಟಪಡ್ತೀನಿ, ಪತ್ರಿಕೆಯಲ್ಲೂ ಬಂದಿದೆ, ಟಿವಿಯಲ್ಲೂ ಬಂದಿದೆ. ಹೇಮಾವತಿ ದಡದಲ್ಲಿ ನಾವಿದ್ದೀವಿ. ನಾವೊಂದು ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದೀವಿ. ಆ ಟೈಮ್ನಲ್ಲಿ ನಮಗೆ ಮರಳು ಬೇಕಾಗಿತ್ತು. ಮರಳು ಎತ್ತಕ್ಕೆ ಹೋದಾಗ ಪ್ರಾಚೀನ ಕಾಲದ ಒಂದು ವಿಗ್ರಹ ಸುಮಾರು 15ರಿಂದ 20 ಅಡಿ ಒಳಗಡೆ ಸಿಕ್ಬಿಡ್ತು ನಮಗೆ. ನೋಡಕ್ಕೆ ಅತಿಶಯವಾಗಿದೆ, ಬಹಳ ಚೆನ್ನಾಗಿದೆ. ತುಂಬಾ ದೂರದಿಂದ ಎಲ್ಲ ಬಂದು ನೋಡ್ಕೊಂಡು ಹೋದ್ರು. ಆದ್ರಿಂದ ನಾವು ಈ ದಿನ ನಮ್ಮ ಎಲ್ಲರ ಪರವಾಗಿ, ಇಡೀ ರಾಜ್ಯದ ಜನತೆ ಪರವಾಗಿ ಆ ಒಂದು ಈ ಪೂಜಾರಿಗಳಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡಲಿ ಅಂತ ಹೇಳಿ ನಾನು ನಿಮ್ಮ ಮುಂದೆ ಎರಡು ಮಾತನ್ನ ಆಡ್ಲಿಕ್ಕೆ ಇಷ್ಟಪಟ್ಟು.
ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಚನ್ನಹಳ್ಳಿಯಿಂದ ಬಂದಿದ್ದೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರ ವತಿಯಿಂದ ನಮ್ಮೂರಿನ ಒಂದು ಹೊಂಡವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ರು. ನಮ್ಮೂರಿನಲ್ಲಿ ಸುಮಾರು 30 ಕೆರೆ ಇದೆ, ಎಲ್ಲವೂ ಊರು ತುಂಬಿಕೊಂಡಿದೆ. ಆಗ್ಲೇ ಪೂಜ್ಯರು ವಿಡಿಯೋ ನೋಡ್ಬೇಕಾದ್ರೆ ನೋಡಿದ್ವಿ ನಾವು, ಎಲ್ಲರೂ ಸರ್ಕಾರನೇ ಮಾಡ್ಲಿ ಅನ್ನುವಂತ ಭಾವನೆಯಿಂದ ಅದು ಹಾಗಾಗಿದೆ. ನಾವು ವಿಶೇಷವಾಗಿ ಗ್ರಾಮಸ್ಥರ ಪ್ರಯತ್ನ ಮಾಡಿ ಶಾಸಕರಿಗೆ ಮನವಿ ಕೊಟ್ಟು ಈ ಕೆರೆ ನಮ್ಮ ಹೂಳು ತೆಗೆಯೋದಕ್ಕಿಂತ ಮುಂಚೆ 2 ಕೆರೆಗಳನ್ನು ಹೂಳು ತೆಗೆಸಿದ್ವಿ ಸರ್ಕಾರದ ವತಿಯಿಂದ. ಒಂದ್ ಕೆರೆಗೆ 50 ಲಕ್ಷ ಅನುದಾನ ಕೊಟ್ಟಿದ್ರು, ಒಂದ್ ಕೆರೆಗೆ 25 ಲಕ್ಷ ಅನುದಾನ ಕೊಟ್ಟಿದ್ರು ಸರ್ಕಾರದಿಂದ. ಆದ್ರೆ ನಮ್ಮ ಧರ್ಮಸ್ಥಳ ಸಂಘದಿಂದ ಆಗಿರ್ತಕ್ಕಂಥ ಕೆರೆ ಅಭಿವೃದ್ಧಿ ಅಷ್ಟು ಅವ್ರು ಮಾಡ್ಲಿಲ್ಲ. ಎರಡೆರಡು ಅಡಿ ತೆಗೆದ್ರು, ಮಳೆ ಬಂತು ಅಂತ ಹೇಳಿ ಬಿಟ್ಟು ಹೋದವ್ರು ಹೋದ್ರು. ತಿರುಗಿ ಅನುದಾನ ಏನಾಗಿದೆ ಅಂತ ಕೇಳಕ್ ಹೋದ್ರು ಅಷ್ಟು ತಗೊಂಡ ಕೆರೆ ಅಭಿವೃದ್ಧಿ ಆಗ್ಲಿಲ್ಲ. ಧರ್ಮಸ್ಥಳ ಕ್ಷೇತ್ರದವ್ರು ಮಾಡುವಷ್ಟು ಅಭಿವೃದ್ಧಿ ಕಾರ್ಯವನ್ನು ಮತ್ತೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇಷ್ಟೇ, ಧರ್ಮಸ್ಥಳ ಸಂಘದ ಕೆರೆ ಆದ್ಮೇಲೆ ನಾವು ಊರ್ನವ್ರು ಮತ್ತೆ NREG ನಲ್ಲಿ ಹಾಕೋಣ ಅಂತ ಹೇಳಿ ಒಂದ್ ಕೆರೆ ಹಾಕೋಣ ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡಿದ್ವಿ. ಇವ್ರು ಮಾಡಿದಷ್ಟು ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಜನರು ಇವ್ರು ಮಾಡ್ಬೇಕಾದ್ರೆ ಸುಮ್ನೆ ಇದ್ರು ಏನು ಕ್ಷೇತ್ರ ಅಂತ ಹೇಳಿ, ನಾವು ಊರ್ನವ್ರು ಮಾಡ್ಬೇಕಾದ್ರೆ ಇಲ್ಲ ಗಾಡಿ ಇಲ್ಲಾಚೆ ಯಾಕೆ ಹೋಗ್ಬೇಕು, ಅಲ್ಲಿ ಅವ್ರದ್ದು ಜಮೀನ್ ಹತ್ರ ಬಿಡ್ತಾ ಇದ್ದೀರಲ್ಲ, ಇತರೆ ಕಾರಣಗಳಿಂದಾಗಿ ಅರ್ಧಕ್ಕೆ ಕೆರೆ ನಿಲ್ಲಿಸಿದ್ರು. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಮಾಡಿರ್ತಕ್ಕಂಥ ಕೆರೆಯಿಂದಾಗಿ ನಮ್ಮ ಊರಿನ ಬಹಳಷ್ಟು ಜನ ಜಾನುವಾರುಗಳಿಗೆ, ಬೋರ್ವೆಲ್ಗಳಿಗೆ ಅಚ್ಚುಕಟ್ಟಾಗಿ ನೀರು ಸಿಗ್ತಾ ಇದೆ. ಕೆರೆಗಳಿಂದ ಗದ್ದೆಗಳಿಗೆ ನೀರು ಆಗ್ತಾ ಇದೆ. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದ ಸಂಘದವರಿಗೆ ನಮ್ಮೂರಿನ ಸಮಸ್ತ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕರಿಸುತ್ತಾ, ನಾವು ಹೊಳಲ್ಕೆರೆ ತಾಲೂಕು ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿದ್ದೀವಿ. ನಮ್ಮೂರ್ದು ಒಂದು ಕೆರೆ ಅಭಿವೃದ್ಧಿಗೆ ಧರ್ಮಸ್ಥಳ ಸಂಸ್ಥೆ ಬಹಳ ಒಂದು ಶ್ರಮಪಟ್ಟು ಗ್ರಾಮಸ್ಥರ ಸಹಯೋಗದಿಂದ ಬಹಳ ಅನುಕೂಲಕರವಾಗಿ ಒಂದು 400 ಬೋರ್ವೆಲ್ ರೀಚಾರ್ಜ್ ಅನ್ನ ಮಾಡಿಕೊಟ್ಟಿದ್ದಾರೆ. ಹಾಗೂ ನಾವು ಗ್ರಾಮಸ್ಥರ ಕೈ ಜೋಡಿಸಿ ಧರ್ಮಸ್ಥಳದ ಧರ್ಮಸ್ಥಳದ ವತಿಯಿಂದ 7 ಲಕ್ಷದಲ್ಲಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮಗಳು ಇವತ್ತು ಜನಸಾಮಾನ್ಯರಿಗೆ ತಲುಪುವಂತ ಕೆಲಸನ ಮಾತೃಶ್ರೀ ಅವರು ಹಾಗೂ ಪೂಜ್ಯವರು ಮಾಡ್ತಾ ಇದ್ದಾರೆ. ಇದು ನಮ್ಗೆ ಬಹಳ ತುಂಬಾ ಖುಷಿ ಪಡುವಂತ ಕೆಲಸ. ಇದರ ಜೊತೆಯಲ್ಲಿ ನಮ್ಮ ಗ್ರಾಮದಲ್ಲಿ 720ನೇ ಕೆರೆಯನ್ನು ಸುಮಾರು 8 ಲಕ್ಷ ಅಂದಾಜಿನಲ್ಲಿ ಸಂಸ್ಥೆಯ ವತಿಯಿಂದ 5 ಲಕ್ಷ, ಗ್ರಾಮಸ್ಥರ ಪಾಲಿನಿಂದ 3 ಲಕ್ಷನ ಕೈಜೋಡಿಸಿ ಇವತ್ತು ನಮ್ಮೂರಿನ ಕೆರೆ ಸುಮಾರು 70-80 ವರ್ಷದ ಇತಿಹಾಸವುಳ್ಳ ಕೆರೆಯಾಗಿತ್ತು. ಹತ್ತು ಹಲವು ಬಾರಿ ನಾವು ಆ ಕೆರೆನ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಸಹ ಆ ಕೆರೆ ಇವತ್ತು ಸಕ್ಸಸ್ ಆಗಿರ್ಲಿಲ್ಲ. ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದದೊಂದಿಗೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಇವತ್ತು ಸುಮಾರು ಒಂದು ತಿಂಗಳ ಕಾಲ ಪ್ರತಿದಿನ 200ರಿಂದ 300 ಟ್ರ್ಯಾಕ್ಟರ್ ಆ ಹೂಳನ್ನ ತೆಗೆದು ರೈತರು ಸ್ವಂತ ಭೂಮಿಗೆ ಬಳಸ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಗ್ರಾಮದ ಯುವಕರು, ಯಜಮಾನರುಗಳು ಕೈ ಜೋಡಿಸಿ ಆ ಕೆರೆನ ಅತಿ ಹೆಚ್ಚು ಉತ್ತಮವಾದ, ಆಕರ್ಷಕವಾದ ಮತ್ತು ಇವತ್ತು ವಿಶೇಷವಾಗಿ 5 ಎಕರೆ 20 ಗುಂಟೆಲ್ಲೂ ಸಹ ಇವತ್ತು ಪುನರ್ಚೇತನಗೊಂಡು ಅಂತರ್ಜಲ ಹೆಚ್ಚಿದೆ. ಅಂತರ್ಜಲ ಹೆಚ್ಚಿರೋದ್ರಿಂದ ಅಕ್ಕಪಕ್ಕದ ತೋಟಗಳಿಗೆ, ಕೊಳವೆ ಬಾವಿಗಳಿಗೆ, ದನ ಕರುಗಳಿಗೆ ಮತ್ತು ನಮ್ಮ ಊರಲ್ಲಿ ವಿಶೇಷವಾಗಿ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಪೂಜ್ಯ ವಿಶೇಷ ಕಾರ್ಯಕ್ರಮಗಳಲ್ಲಿ ಆ ನೀರನ್ನ ತಂದು ಇವತ್ತು ನಾವು ದೇವತಾ ಕಾರ್ಯಗಳನ್ನು ಸಹ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಮೂಲ ಕಾರಣ ಪೂಜನೀಯ ಪರಮ ಪೂಜ್ಯ ಡಾಕ್ಟರ್ veerendraheggade ಅವರು ಹಾಗೂ ಪೂಜನೀಯ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರು ಸಹ ಇದಕ್ಕೆ ನಮ್ಗೆ ಬಹಳ ಇವತ್ತು ನಾವು ನಮ್ಮ ಗ್ರಾಮದ ಪರವಾಗಿ ಅವ್ರಿಗೆ ಯಾವ ರೀತಿ ಧನ್ಯವಾದಗಳನ್ನ ಅರ್ಪಿಸಬೇಕು. ಇವತ್ತು ಸರ್ಕಾರನೂ ಸಹ ಆ ಕಾರ್ಯಕ್ರಮನ ಮಾಡಕ್ಕಾಗ್ತಾರೆ ಅಂತಂದ ನಮ್ಮ ಊರಲ್ಲಿ ಒಂದು ತಿಂಗಳು ಕಾರ್ಯಕ್ರಮ, ಒಂದು ತಿಂಗಳ ಪೂರ್ಣ ಆ ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ನ ಎಲ್ಲಾ ಕಾರ್ಯಕರ್ತರು ನಿಂತು ಇವತ್ತು ಯಶಸ್ವಿಯಾಗಲಿಕ್ಕೆ ಮೂಲ ಕಾರಣರಾಗಿದ್ದಾರೆ. ಆ ದೃಷ್ಟಿಯಿಂದ ಪೂಜನೀಯ ಡಾಕ್ಟರ್ veerendraheggade ಅವರಿಗೂ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರಿಗೂ ನನ್ನ ವೈಯಕ್ತಿಕವಾಗಿ, ನನ್ನ ಗ್ರಾಮದ ಪರವಾಗಿ ಹಾಗೂ ಆ ಸಂಸ್ಥೆಗೆ ನನ್ನ ವೈಯಕ್ತಿಕವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ.
ನಾವು ಭಾಳ ದಿವಸದಿಂದ ಬೇಡಿಕೆ ಇಟ್ಕೊಂಡಿದ್ದು ನಮ್ಮ ಧರ್ಮಸ್ಥಳದಿಂದ ಆಗ್ಬೇಕಂತೇಳಿ. ಆಗ ಹೋದ್ರ ಸಹ ಅದನ್ನ ಸಹ ಎಲ್ಲ ಧರ್ಮಸ್ಥಳ ಅಧಿಕಾರಿಗೆ ನಾವು ತಿಳಿಸಿದ್ವು. ಹ್ಞೂ ಅಂತೇಳಿ ಅವರು ಒಂದು ಮೂರ್ನಾಲ್ಕು ಸಲ ನಮ್ಮಲ್ಲಿ ಊರಿಗೆ ಮೀಟಿಂಗನ್ನು ಮಾಡಿ ಕಾಸ ಕೆರೆ ಹೂಳಕ್ಕೆ ಎತ್ತಕ್ಕೆ ಪ್ರಾರಂಭಕ್ಕೆ ಹೇಳಿದರು. ಹೋದ ವರ್ಷ ನಾವು ಕೆರೆ ಹೂಳು ಎತ್ತಕ್ಕೆ ಶುರು ಮಾಡಿದ್ವು. ನಮ್ಮದು 17ರಿಂದ 18 ಎಕರೆ ಕೆರೆ ರೀ. ನಮ್ಮದು ಊರ ಹೆಸರಲ್ಲಿ ಸ್ವರ ರೀ. ನಮ್ಮದು ಬೆಳಗಾವಿ ಜಿಲ್ಲೆ ರೀ, ಕಿತ್ತೂರು ಚೆನ್ನಮ್ಮ ತಾಲೂಕು ರೀ. ನಮ್ಮದು ಊರು ಅಮರಾಪುರ ರೀ. ಅಮರಾಪುರ ಇತ್ತು ಒಂದು ಹಳ್ಳಿ ರೀ. ಆ ಕೆರೆ ಎಲ್ಲ ಧರ್ಮಸ್ಥಳ ಅಧಿಕಾರಿಗಳು ನಮಗೆಲ್ಲ ಎಲ್ಲ ಮೀಟಿಂಗ್ ಮಾಡಿ ಎಲ್ಲ ಹೇಳಿಕೆ ಕೊಟ್ಟು ಹಿತಾಯಿಸ್ತಾರೆ ಸರ್. ನಮ್ಮೂರ ನಾವೆಲ್ಲ ಟ್ರ್ಯಾಕ್ಟರ್ ಟ್ರಕ್ಗಳು ಎಲ್ಲ ಹೋಗಿ ನಿಂದಿರ್ಸಿವಿ ರೀ. 17ರಿಂದ 18 ಎಕರೆ ಕೆರೆ ಹೆಚ್ಚ ಕಡಿಮೆ ಒಂದು ಸಾವಿರಾರು ರೈತರು ನಾವು ಕೆರೆ ಮಣ್ಣ ಹೋದ ಹೊಲಕ್ಕೆ ಹಾಕಿದ್ವಿ.
ಹೆಚ್ಚ ಕಡಿಮೆ ಒಂದ 50-60 ಸಾವಿರ ಟ್ರಿಪ್ ಕೆರಿ ಮಣ್ಣು ಹಾಕಿವ್ರಿ ಎಲ್ಲ ಹೊಲಗಳಿಗೆ. ಫಲವತ್ತಾದ ಬೆಳೆ ಬಂತರ ಕೆರಿ. ಈಗ ಭತ್ತ ಆತಿ, ಕಬ್ಬು ಆತಿ, ಒಂದ್ ಎಕರೆಕ 50ರಿಂದ 60 ಟನ್ ಕಬ್ಬು ಬಂತ್ರಿ. ಈಗ ಸದ್ಯ ಈ ವರ್ಷಕ್ಕೆ ಮಳೆ ಇರಕ್ಕಿಲ್ರಿ, ಈ ವರ್ಷ ಮಳೆ ಆಗೈತ್ರಿ. 15ರಿಂದ 20 ಫೂಟ್ ನೀರ್ ಇರ್ತೈತ್ರಿ ನಮ್ ಕೆರೆ. 15-20 ಫೂಟ್ ಅಂದ್ರೆ ದನಕರಿಗೆ ಒಂದ್ ಆ ಕೆರಿಂದ ರೀ 5-6 ಹಳ್ಳಿಗೆ ಅನುಕೂಲ ಐತ್ರಿ. ಹೆಚ್ಚ ಕಡಿಮೆ 5-6 ಹಳ್ಳಿ ಅನುಕೂಲ ಐತ್ರಿ. ಮುಂದ ಆ ಕೆರಿಂದ 5 ಕೆರೆ ನೀರ್ ತುಂಬ್ತಾರ ನಮ್ಮ. ಇದು ಫಸ್ಟ್ ಹಿರಿ ಕೆರೆ, ದೊಡ್ಡ ಕೆರೆ ಇದು. ಇದ್ರ ಕೆಳಗ 5 ಕೆರೆ ಇದಾವ್ರಿ. ಈ ಕೆರೆ ತುಂಬಿತ್ರ 5 ಕೆರೆಗೆ ನೀರಾಗೈತ್ರಿ. ಈಗ ಈ ವರ್ಷ ರೀ ಬಹಳಷ್ಟು ಮಳೆ ಆಗ್ಬಿಟ್ಟೈತ್ರಿ. ಮುಂದೆ ಈಗ ಆ ಕೆರೆ ಕೆಳಗ್ರಿ ಹೆಚ್ಚ ಕಡಿಮೆ ಹೋದ ವರ್ಷ ಒಂದು 4-5 ಬೋರ್ ಹಚ್ಚಿದ್ರು ನಾನ ರೀ, ನನ್ನ ಹೊಲದಾಗ ನಾನು ಹಾಕ್ಸರಿ ಎಲ್ಲಾ ಒಣ ಹುಡುಕಿಟ್ಟಿದ್ದು ರೀ. ಆದ್ರೆ ಒಂದು 5-6 ವರ್ಷದ ಹಿಂದೆ ಹಾಕಿದ ಬೋರಿ ಈ ಕೆರೆ ತುಂಬ ನಿಂತಿದ್ದಕ್ರಿ ಈ ವರ್ಷ ಎಲ್ಲಾ ಬೋರ್ವೆಲ್ ಫುಲ್ ನೀರ್ ಹೊಳತಾರ. ಮೊದಲಿನ ಸುದ್ದ 5-6 ವರ್ಷದಿಂದ ಹಾಕಿದ್ದು ರೀ. ಅಷ್ಟು ಕೆರೆ ನೀರ್ ತುಂಬಿ ನಿಂತೈತ್ರಿ. ಮುಂದೆ 5-6 ಹಳ್ಳಿ ಜನಕರಿಗೆ ಅಲ್ಲಿ ದನಕರಿಗೆ ಆತ್ರಿ, ಮನುಷ್ಯರಿಗೆ ಆತ್ರಿ, ಪ್ರಾಣಿ ಪಕ್ಷಿಗೆ ಆತಿ, ಎಲ್ಲಾ ತರದಿಂದ ನಮ್ಗೆ ಸವಲತ್ತಾಗೈತ್ರಿ ಈ ಕೆರೆಯಿಂದ ರೀ. ನಮ್ಗೀಗ ಇನ್ನೂ ಒಂದಷ್ಟು ಕೆರೆಗಳ ನಮ್ಗ ಅದ್ದವರಾತಿ ಅಧಿಕಾರಿಗಳಾತಿ ಮಾಡಿಕೊಟ್ರ ನಮಗ ಗೋರ್ಮೆಂಟ್ ಬೆನ್ನೆಲುಬು ಅಂತೇಳಿ, ಗೋರ್ಮೆಂಟ್ ಬೆನ್ನೆಲುಬು ಅಲ್ರಿ, ನಮಗ ಅದ್ದವರ ಬೆನ್ನೆಲುಬು ಅಂತೇಳಿ ನಾ ತಿಳ್ಕೊಂಡೇನ್ರಿ. ಯಾಕಂದ್ರ ಗೋರ್ಮೆಂಟ್ ಯಾವ ಕೆಲಸನೂ ಎಲ್ಲೂ ಕೆರೆನೂ ಯಾವ್ದೂ ಪೂರ ಮುಗಿಸಲ್ರಿ. 1 ಲಕ್ಷ ಆದ್ರ ಹತ್ರ 10,000 ರೂಪಾಯಿ ಕೆಲಸ 90,000 ರೂಪಾಯಿ ಮುಂದಾನ ಎಲ್ಲೋ ಒಂದಿಟ್ಟು ಎಲ್ಲೋ. ಈಗ ಅರ್ಧ ಹಂಗೆಲ್ರಿ, 100ಕ್ಕೆ 100 ಕೆಲಸ ಆಗೈತಿ, 100ಕ್ಕೆ 100. ಇಷ್ಟು ಜನ ಬಿಡದಾಗ ಕೆರೆ ಉಳಿತಿದ್ದಾರೆ. ನಮ್ಮದು 15ರಿಂದ 20 ಫೂಟ್ ರೀ. ನಮ್ಮ ಜನವರಿ ಫೆಬ್ರವರಿ ಮಠ ನೋಡಿ ಕೆರೆ ನೀರು ಒಟ್ಟ ಕುಳ್ಳಾಗಂಗಿಲ್ಲ. ಹಂಗೆ ಕೆಡ್ತಾ ಅದ್ರಿ ನಮ್ಗೆ ಬೋರ್ವೆಲ್ ನೀರು ಒಟ್ಟ ಸಾವ ಇಲ್ಲ. ಇನ್ನು 3-4 ವರ್ಷ ಮಳೆ ಆಗೋರು ನಮ್ಮ ಕೆರೆ ನೀರು ತಟ್ಟಾಗಂಗಿಲ್ರಿ. ಫುಲ್ ನೀರು ಬರ್ತಾವ್ರ, ನಮ್ಗೆ ಏನು ಸಮಸ್ಯೆ ಇಲ್ರಿ. ಅದಕ್ಕೆ ರೀ ನಮ್ಮ ಇಂಜಿನಿಯರ್ ಸರ್ ಆತ್ರಿ ಎಲ್ಲಾರು ನಮ್ಗೆ ನಮ್ಮ ಊರಾಗ ಒಂದ್ ಸ್ವಲ್ಪ ಬರ್ತಾರೆ, ಆದ್ರೂ ನಮ್ಮ ಊರಾಗ ಪ್ರೋತ್ಸಾಹ ಕೊಟ್ಟ ಅವ್ರು ನಮ್ಗಿಂತ ಹೆಚ್ಚು ನಮ್ ಪ್ರೋತ್ಸಾಹ ಪಟ್ರಿ. 15 ದಿವಸ ಗಟ್ಲೆ ತಿಂಗಳ ಗಟ್ಲೆ ಎಲ್ಲಾರು ಅಧಿಕಾರಿಗಳು ಬಂದ್ ಕಾಸ ನಮ್ ಕೆರೆ ಹೂಳಿ ಕೂತಿದಾರ್ರಿ. ಇದ್ರದ್ದು ದೊಡ್ಡ ಸವಲತ್ತಾಗೈತ್ರಿ. ಇದಕ್ಕೆಲ್ಲಾ ಪೂಜ್ಯ ಗುರುಗಳಾದಂತ ಅವ್ರಾತ್ರಿ, ಅಮ್ಮನವ್ರಾತ್ರಿ, ಅಲ್ಲಿದ್ದಂತ ಇದ್ಗೋರಾತ್ರಿ, ಅವ್ರನ್ನ ನೆನ್ಸುತ್ತಾ ನಾವು ಇನ್ನೂ ಇಂಥ ಕೆಲಸಗಳನ್ನು ಮಾಡುತ್ತಾ ಇನ್ನೂ ನೂರಾರು ಸಾವಿರ ದೇವರ ಭವಿಷ್ಯ ಕೊಳ್ಳಿ ಅಂತೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.